ನಮಸ್ಕಾರ ಆತ್ಮೀಯ ವೀಕ್ಷಕರಿಗೆ, ವಾಸ್ತು ಖಚಿತ ಪರಿಹಾರಗಳು ಚಾನಲ್ಗೆ ಸ್ವಾಗತ. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ನಿಮ್ಮ ಮಿತ್ರರೊಂದಿಗೆ, ಸಂಬಂಧಿಕರೊಂದಿಗೆ, ಆತ್ಮೀಯರೊಂದಿಗೆ ಹಂಚಿಕೊಳ್ಳಿ. ನಾನು ಹೇಳಿದ ಸುಲಭ ಪರಿಹಾರಗಳನ್ನು ಅಳವಡಿಸಿಕೊಂಡು ಜೀವನದಲ್ಲಿ ನೆಮ್ಮದಿಯನ್ನು ಕಂಡುಕೊಳ್ಳಿ. ಈಗ ವಿಷಯಕ್ಕೆ ಬರೋಣ. ಕೃಷಿಕರಿಗಾಗಿ ಒಂದು ಸಣ್ಣ ಸಲಹೆ, ಸಣ್ಣ ಪರಿಹಾರ. ಈ ಸಣ್ಣ ಸಲಹೆಯನ್ನು ಅಳವಡಿಸಿಕೊಳ್ಳುವುದರಿಂದ, ಸಣ್ಣ ಪರಿಹಾರವನ್ನು ಮಾಡಿಕೊಳ್ಳುವುದರಿಂದ ಅದ್ಭುತವಾದಂತಹ ಫಲಿತಾಂಶ ನಿಮ್ಮದಾಗುತ್ತದೆ. ಸಾಮಾನ್ಯವಾಗಿ ಕೃಷಿಕರು ಅವರ ಹತ್ರ ಇರುವಂಥ ಒಂದು ಕಂಪ್ಲೇಂಟ್ ಏನಪ್ಪ ಅಂತಂದರೆ, ನಾವು ಬಿತ್ತಿದಷ್ಟು ಬೆಳೆ ಬರಲಿಲ್ಲ, ಬೆಳೆಗೆ ತಕ್ಕಷ್ಟು ಲಾಭ ಬರಲಿಲ್ಲ, ರೇಟ್ ಸಿಗಲಿಲ್ಲ, ತುಂಬ ಕಷ್ಟ ಆಯಿತು ಅನ್ನುವಂಥ ಮಾತುಗಳೇ ಇರ್ತವೆ. ಹಾಗಾದರೆ ಇವಕ್ಕೆಲ್ಲ ಏನು ಮಾಡ್ಕೊಳ್ಬೇಕು, ಏನು ಪರಿಹಾರ ಮಾಡ್ಕೊಳ್ಬೇಕು? ಮೂಲತಃವಾಗಿ ನಾನು ನನ್ನ ಸಾಕಷ್ಟು ಜನ ಕ್ಲೈಂಟ್ಗಳಿಗೆ ಈ ಪರಿಹಾರವನ್ನು ಕೊಟ್ಟಿದ್ದೇನೆ. ಅವರು ಅದನ್ನು ಅಳವಡಿಸ್ಕೊಂಡಿದ್ದಾರೆ, ಹಾಗೆಯೇ ಅದರ ಪ್ರತಿಫಲವನ್ನು ಎಂಜಾಯ್ ಮಾಡ್ತಾ ಇದ್ದಾರೆ. ಎಲ್ಲ ರೈತರು ಇದನ್ನು ಅನುಭವಿಸಲಿ ಅನ್ನೋ ಉದ್ದೇಶದಿಂದ ನಾನು ಹೇಳ್ತಾ ಇದ್ದೀನಿ. ಮೊದಲು ನೀವು ಜಮೀನಿನಲ್ಲಿ ಬಿತ್ತುವಾಗ ಪಶ್ಚಿಮದಿಂದ ಪೂರ್ವಕ್ಕೆ ಮುಖ ಮಾಡಿಕೊಂಡು ಬಿತ್ತಬೇಕು ಅಥವಾ ದಕ್ಷಿಣದಿಂದ ಉತ್ತರಕ್ಕೆ ಮುಖ ಮಾಡಿಕೊಂಡು ಬಿತ್ತಬೇಕು. ಈಗ ಈ ಜಮೀನಿಗೆ ಇದು ಉತ್ತರ, ಇದು ದಕ್ಷಿಣ, ಇದು ಪೂರ್ವ, ಇದು ಪಶ್ಚಿಮ. ನೀವು ಬೆಳೆಯನ್ನು ಬಿತ್ತಬೇಕಾದ್ರೆ ಪಶ್ಚಿಮದಿಂದ ಪೂರ್ವಕ್ಕೆ ಮುಖ ಮಾಡಿ ಬಿತ್ತಬೇಕು. ಇದು ಸಾಧ್ಯವಾಗದಿದ್ದಂತಹ ಪಕ್ಷದಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಮುಖ ಮಾಡಿ ಬಿತ್ತಬೇಕು.
ಫಸ್ಟ್ ಪ್ರಿಫರೆನ್ಸು ಪಶ್ಚಿಮದಿಂದ ಪೂರ್ವಕ್ಕೆ ಮುಖ ಮಾಡೋದೇ ಫಸ್ಟ್ ಪ್ರಿಫರೆನ್ಸು. ಸೆಕೆಂಡ್ ಪ್ರಿಫರೆನ್ಸು ದಕ್ಷಿಣದಿಂದ ಉತ್ತರಕ್ಕೆ ಮಾ ಉತ್ತರಕ್ಕೆ ಮುಖ ಮಾಡಿ ಬಿತ್ತೋದು ಸೆಕೆಂಡ್ ಪ್ರಿಫರೆನ್ಸ್. ಬಿತ್ತೋದು ಆದಮೇಲೆ ನೀವು ಬೆಳೆಯನ್ನು ಕಟಾವು ಮಾಡುವಾಗ ಈಶಾನ್ಯದಿಂದ ಪ್ರಾರಂಭಿಸಿ, ಈಶಾನ್ಯದಿಂದ ಕಟಾವು ಮಾಡೋದನ್ನು ಪ್ರಾರಂಭಿಸಿ ನೈಋತ್ಯಕ್ಕೆ ಮುಗಿಸಿ. ಈ ರೀತಿ ಹಿಂಗೆ ಬಂದರೂ ಸಹಿತ ಓಕೆ, ಈ ರೀತಿ ಹಿಂಗೆ ಬಂದರೂ ಸಹಿತ ಓಕೆ. ಒಟ್ಟು ಪ್ರಾರಂಭ ಈಶಾನ್ಯಕ್ಕಾಗಲಿ, ಮುಕ್ತಾಯ ನೈಋತ್ಯಕ್ಕಾಗಲಿ. ಈ ಸಾರಿ ನಿಮ್ಮ ಬೆಳೆಯನ್ನು ಈ ರೀತಿ ಮಾಡಿ ನೋಡಿ, ಖಂಡಿತವಾಗಿಯೂ ತಮಗೆ ಹತ್ತರಿಂದ ಇಪ್ಪತ್ತು ಶೇಕಡ ಬೆಳೆಯಲ್ಲಿ ಬದಲಾವಣೆ ಕಾಣುತ್ತೆ. ಬದಲಾವಣೆ ಫಲದಾಯಕವಾಗಿಯೇ ಕಾಣುತ್ತದೆ. ಇದನ್ನು ಮೊದಲು ಪ್ರಯತ್ನಿಸಿ. ಇದು ಬಿತ್ತುವುದರ ಜೊತೆಗೆ ನೆಕ್ಸ್ಟು ಗೊಬ್ಬರ ಹಾಕಬೇಕಾರೆ, ಕಳೆ ಕೀಳ್ಬೇಕಾರೆ, ಗೊಬ್ಬರ ಹಾಕಬೇಕಾದ್ರೆ ಒಂದ್ಸಗೆ ಪಶ್ಚಿಮದಿಂದ ಪೂರ್ವಕ್ಕೆ, ಕಳೆ ಕೀಳ್ಬೇಕಾದ್ರೆ ಈಶಾನ್ಯದಿಂದ ಕೀಳ್ಕೊಂಡು ಬರಬೇಕು. ಬೆಳೆ ಕಟಾವು ಮಾಡಬೇಕಾದ್ರೂ ಸಹಿತ ಈಶಾನ್ಯದಿಂದ ಮಾಡಿಕೊಂಡೇ ಬರಬೇಕು. ಈ ರೀತಿ ಮಾಡೋದರಿಂದ ತಮಗೆ ಸಾಕಷ್ಟು ರೀತಿಯ ಬದಲಾವಣೆ ಕಾಣುತ್ತದೆ. ಇನ್ನು ಇದು ಎಲ್ಲ ಮುಗ್ದು ಆದಮೇಲೆ ತಾವು ಏನು ಮಾಡಬೇಕಪ್ಪ ಅಂತಂದರೆ, ಬಂದಿರುವಂತಹ ಬೆಳೆಯನ್ನು ನಿಮ್ಮ ಮನೆಯ ವಾಯುಮೂಲೆಯಲ್ಲಿ ಇಡಬೇಕು. ಆಗ್ನೇಯದಲ್ಲಾಗಲಿ, ಈಶಾನ್ಯದಲ್ಲಾಗಲಿ, ನೈಋತ್ಯದಲ್ಲಾಗಲಿ ಇಡಬಾರ್ದು. ಬಂದಂತಹ ಬೆಳೆಯನ್ನು ಮನೆಯ ವಾಯುಮೂಲೆಯಲ್ಲಿ ಇಟ್ಕೊಳ್ಬೇಕು. ಒಂದು ವೇಳೆ ತುಂಬ ಹೆವಿ ಕ್ವಾಂಟಿಟಿ ಇದೆ, ನಮ್ಮದೆಲ್ಲ ಗೋಡೌನ್ ಇದೆ, ದೊಡ್ಡ ದೊಡ್ಡ ಶೆಡ್ಗಳಿದ್ದಾವೆ ಅಂದವಾಗ ಅಲ್ಲಿಯೂ ಸಹಿತ ಆ ಗೋಡೌನ್ನ ವಾಯುಭಾಗದಲ್ಲಿ ಇಟ್ಕೊಳ್ಬೇಕು, ಆ ಶೆಡ್ಡಿನ ವಾಯುಭಾಗದಲ್ಲಿ ಇಟ್ಕೊಳ್ಬೇಕು. ಆವಾಗ ತಮ್ಮ ಬೆಳೆಗೆ ಬೆಲೆ ಬರ್ತದೆ, ಹಾಗೆ ಅನುಕೂಲ ಆಗ್ತದೆ. ಸಾಕಷ್ಟು ಜನ ಹೇಳ್ತಿರ್ತಾರೆ, ಬೆಳೆ ಇದ್ದವಾಗ ಬೆಲೆ ಸಿಗಲಿಲ್ಲ, ಬೆಲೆ ಇದ್ದವಾಗ ಬೆಳೆ ಇರಲಿಲ್ಲ ನಮ್ಮ ಹತ್ರ, ಒಟ್ಟು ನಮಗೆ ಏನು ಸಿಗಬೇಕಾಗಿತ್ತು ಅದು ಸಿಕ್ಕಿಲ್ಲ ಅನ್ನುವಂಥ ಮಾತುಗಳಿರ್ತವೆ. ಇದನ್ನು ನೀವು ಫಾಲೋ ಮಾಡಿದರೆ, ನಾನು ಹೇಳಿದ್ದನ್ನು ತಾವು ಅನುಸರಿಸಿದರೆ ಖಂಡಿತವಾಗಿಯೂ ಸಹಿತ ತಾವು ಹೆಚ್ಚು ಪ್ರತಿಫಲವನ್ನು ಪಡೆಯುತ್ತೀರಿ. ಇನ್ನು ಜಮೀನಿನಲ್ಲಿ ಕೆಲವೊಂದು ದೋಷಗಳು ಬರ್ತವೆ. ಈಶಾನ್ಯ ಬೆಳೆದ್ರೆ ತುಂಬ ಒಳ್ಳೆಯದೇ, ಯಾವ ರೀತಿಯ ಸಮಸ್ಯೆಗಳು ಬರಲ್ಲ. ಒಂದು ವೇಳೆ ತಮ್ಮದು ಜಮೀನಿಗೇನೆ ಈ ರೀತಿ ಆಗ್ನೇಯ ಬೆಳೆದಿದ್ರೆ, ಆವಾಗ ಏನು ಮಾಡಬೇಕು, ಈ ಬೆಳೆದಿರೋಂಥ ಆಗ್ನೇಯವನ್ನು ಇಲ್ಲಿ ಮುಂಚೆ ಇತ್ತಲ್ವ, ಈ ರೀತಿ ಸ್ಕ್ವೇರ್ ಬರೋ ರೀತಿಯಲ್ಲಿ ಇಲ್ಲಿ ಒಂದಡಿ ಅಗಲಕ್ಕೆ ಒಂದೂವರೆ ಅಡಿ ಆಳಕ್ಕೆ ಒಂದು ಟ್ರಂಚನ್ನು ಮಾಡ್ಕೊಳ್ಳಿ. ಸೊ ಇದನ್ನು ಬೇರೆ ಭಾಗ ಮಾಡಿ, ಇದನ್ನು ಬೇರೆ ಭಾಗ ಮಾಡಿ, ಆಯಿತಾ? ಈ ರೀತಿ ಮಾಡ್ಕೊಳ್ಳೋದ್ರಿಂದ ತಮಗೆ ಅನ್ವಾಂಟೆಡ್ ಎಕ್ಸ್ಪೆನ್ಸ್ಗಳು ಕಡಿಮೆ ಆಗಿಬಿಡುತ್ತೆ. ಈ ಟ್ರಂಚ್ ಮಾತ್ರ ಪರ್ಮನೆಂಟಾಗೇ ಇರಬೇಕು. ವರ್ಷಕ್ಕೊಂದ್ಸರಿ ಕ್ಲೀನ್ ಮಾಡ್ಕೊಳ್ಳೋದು ಅಥವಾ ನಾಲ್ಕು ತಿಂಗಳಿಗೊಂದ್ಸರಿ, ಆರು ತಿಂಗಳಿಗೊಂದ್ಸರಿ ಕ್ಲೀನ್ ಮಾಡ್ಕೊಳ್ಳೋದು, ಆ ರೀತಿ ಮಾಡ್ತಾ ಇರಬೇಕು. ಇದು ಅಗ್ನಿಮೂಲೆ ಬೆಳೆದಾವಾಗ. ಹಾಗೆಯೇ ಇಲ್ಲಿ ವಾಯುಮೂಲೆ ಬೆಳೆದಾವಾಗಲೂ ಸಹಿತ ಈಶಾನ್ಯ ಮತ್ತು ವಾಯುಮೂಲೆ ಒಂದೇ ರೀತಿ ಅಳತೆ ಬರೋ ರೀತಿಯಲ್ಲಿ ಒಂದು ದಾರವನ್ನು ಹಿಡ್ಕೊಂಡು ಲೈನ್ ಮಾಡಿಕೊಂಡು ಅಲ್ಲಿ ಮತ್ತೊಂದು ಟ್ರಂಚನ್ನು ಮಾಡ್ಕೊಳ್ಬೇಕು. ಅಂತೆಯೇ ನೈಋತ್ಯ ಬೆಳೆದಾವಾಗಲೂ ಸಹಿತ ಹಾಗೆಯೇ. ಒಟ್ಟು ನಿಮ್ಮ ಜಮೀನೇನಪ್ಪ ಅಂತಂದರೆ ರೆಕ್ಟ್ಯಾಂಗ್ಯುಲರ್ ಶೇಪ್ನಲ್ಲಿ ಇರಬೇಕು ಅನ್ನೋ ರೀತಿಯಲ್ಲಿ ತಾವು ಬದಲಾವಣೆಗಳನ್ನು ಮಾಡ್ಕೊಳ್ತಾ ಇರಬೇಕು. ಆ ರೀತಿ ತಾವು ಬದಲಾವಣೆ ಮಾಡಿಕೊಂಡಾಗ ತಮ್ಮ ಜಮೀನಿನ ಬರುವಂಥ ಬೆಳೆ ಆದಾಯ ತುಂಬ ವ್ಯತ್ಯಾಸವನ್ನು ನಿಮ್ಮ ಕಣ್ಣಿಗೆ ಕಾಣುವಂತೆ ತೋರಿಸುತ್ತದೆ. ಇನ್ನು ಕೆಲವೊಂದು ರೀತಿಯಲ್ಲಿ ಜಮೀನಿನ ಅಗಲಕ್ಕಿಂತಲೂ ಉದ್ದ ಜಾಸ್ತಿ ಇರುತ್ತೆ. ಹೀಗೆ ಜಮೀನು ಉದ್ದ ಇದ್ದವಾಗ ಅಲ್ಲೇನಾಗುತ್ತೆ, ಶ್ರಮ ಹೆಚ್ಚಾಗಿರುತ್ತೆ, ಪ್ರತಿಫಲ ಕಡಿಮೆ ಆಗಿರುತ್ತೆ. ಇಂಥ ಸಂದರ್ಭದಲ್ಲಿ ಏನು ಮಾಡಬೇಕು, ರೈತರಿಗೆ ಇದನ್ನು ಮೇಂಟೈನ್ ಮಾಡೋದಕ್ಕೋಸ್ಕರ, ಇದನ್ನು ಸರಿ ಮಾಡ್ಕೊಳ್ಳೋದಕ್ಕೋಸ್ಕರ ಖರ್ಚು ತುಂಬ ಬರೋದ್ರಿಂದ ಸುಲಭದ ಉಪಹಾರ ಉಪಹಾರವನ್ನು ನಾನು ಹೇಳ್ತಾ ಇದ್ದೀನಿ. ಸುಲಭವಾಗಿ ಪರಿಹರಿಸಿಕೊಳ್ಳ್ರಿ. ಹೆಚ್ಚು ಖರ್ಚನ್ನು ಮಾಡೋದ್ರೊಳಗೆ ಅರ್ಥ ಇಲ್ಲದೆ ಇರುವಂಥ ಕೆಲಸ. ಇಲ್ಲೇನು ಮಾಡಬೇಕು, ಈ ಅಗಲ ಏನಿರುತ್ತೆ ಈ ಅಗಲಕ್ಕಿಂತಲೂ ಒನ್ is to three ಮಾತ್ರ ಇದು ಉದ್ದ ಇರಬೇಕು, ಅದಕ್ಕಿಂತಲೂ ಜಾಸ್ತಿ ಇರಬಾರ್ದು. ಸಪೋಸ್ ಇವಾಗ ಇಲ್ಲಿ ಮೂವತ್ತಡಿ ಇದೆ ಅಂದ್ಕೊಳ್ಳಿ, ಇಲ್ಲಿ ತೊಂಬತ್ತಡಿ ಮಾತ್ರ ಇರಬೇಕು. ಆವಾಗ ಏನು ಮಾಡಬೇಕು, ಮೂವತ್ತು ಬೈ ತೊಂಬತ್ತು ಅನ್ನೋ ರೀತಿಯಲ್ಲಿ ಇಲ್ಲೇನು ಮಾಡಬೇಕು, ಇದೊಂದು ಅಳತೆ ಮಾಡ್ಕೊಳ್ಬೇಕು. ಒನ್ಸ್ ಅಗೇನ್ ಹಾಗೆ ಇದನ್ನು ಮೂರು ಪಾರ್ಟ್ ಮಾಡಿಕೊಂಡ್ರೆ ಸರಿಯಾಗುತ್ತೆ ಅಂತ ಅಂದ್ಕೊಳ್ಳಿ. ಈ ಎರಡು ಇದೆಯಲ್ಲ, ಮೂವತ್ತು ತೊಂಬತ್ತು ಆದ ತಕ್ಷಣ ಇಲ್ಲೊಂದು ಟ್ರಂಚು, ಅವಾಗ ಹೇಳಿದ್ದಲ್ಲ, ಒಂದಡಿ ಅಗಲ ಒಂದೂವರೆ ಅಡಿ ಆಳ. ಒನ್ಸ್ ಅಗೇನ್ ಈ ಮೂವತ್ತಡಿಯಿಂದ ಮತ್ತೊಂಬತ್ತಡಿ ಇಲ್ಲೊಂದು ಟ್ರಂಚ್ ಮಾಡ್ಕೊಳ್ಳಿ. ಸಾಕಷ್ಟು ತಮ್ಮ ಬೆಳೆಯಲ್ಲಿ ಬದಲಾವಣೆಗಳನ್ನು ಕಾಣ್ತೀರಿ. ಇದು ಜಮೀನೇ ಆಗಿರಬಹುದು, ತೋಟನೇ ಆಗಿರಬಹುದು, ತ ನೀವು ಯಾವುದೇ ರೀತಿಯ ಮಾ agriculture ಗೆ ಸಂಬಂಧಪಟ್ಟಂತಹ ಬೆಳೆಗಳನ್ನು ಬೆಳೆಯುವಂಥ ಜಾಗೆಯಲ್ಲಿ ಅಗಲಕ್ಕಿಂತಲೂ ಉದ್ದ ಜಾಸ್ತಿ ಇದ್ದವಾಗ ಈ ರೀತಿ ಪರಿಹಾರ ಮಾಡಿಕೊಳ್ಳಿ. ಆವಾಗ ಹೇಳಿದ್ದಲ್ಲ, ವಾಯವ್ಯ ಬೆಳೆದ್ರೆ ವಾಯವ್ಯನ ರೆಕ್ಟ್ಯಾಂಗ್ಯುಲರ್ ಮಾಡ್ಕೊಳ್ಬೇಕು, ಆಗ್ನೇಯ ಬೆಳೆದ್ರೆ ಆಗ್ನೇಯವನ್ನು ರೆಕ್ಟ್ಯಾಂಗ್ಯುಲರ್ ಮಾಡ್ಕೊಳ್ಬೇಕು, ನೈಋತ್ಯ ಬೆಳೆದ್ರೆ ನೈಋತ್ಯನ ರೆಕ್ಟ್ಯಾಂಗ್ಯುಲರ್ ಮಾಡ್ಕೊಳ್ಬೇಕು ಅಂತ ಹೇಳಿದೆ ನಿಮಗೆ. ಆಗ್ನೇಯ ಬೆಳೆದಾಗ ಅನ್ವಾಂಟೆಡ್ ಎಕ್ಸ್ಪೆನ್ಸ್ಗಳು ಜಾಸ್ತಿ ಆಗಿರುತ್ತೆ, ಓವರ್ ಹೆಡ್ ಎಕ್ಸ್ಪೆನ್ಸ್ಗಳು ಜಾಸ್ತಿ ಆಗಿರುತ್ತೆ. ವಾಯವ್ಯ ಬೆಳೆದವಾಗ ಸರಿಯಾದ ಬೆಳೆ ಬರಲ್ಲ. ನೈಋತ್ಯ ಬೆಳೆದಾವಾಗ ಪ್ರಕೃತಿ ವಿಪೋ ವಿಕೋಪಕ್ಕೆ ಸಂಬಂಧಪಟ್ಟಂಥ ಹಾನಿಯನ್ನು ಉಂಟು ಮಾಡ್ತದೆ. ಇವನ್ನೆಲ್ಲ ಸರಿ ಮಾಡ್ಕೊಳ್ಬೇಕಂದ್ರೆ ಈ ಸಣ್ಣ ಸಣ್ಣ ಬದಲಾವಣೆಗಳು ಯಾವುದೇ ಖರ್ಚುಗಳಿಲ್ದೇನೆ ಇದನ್ನು ಮಾಡ್ಕೊಳ್ಳೋದ್ರಿಂದ ತಮಗೆ ಸಾಕಷ್ಟು ಪ್ರತಿಫಲ ಕಣ್ಣಿಗೆ ಕಾಣುತ್ತೆ. ಒಂದು ಸಾರಿ ಅದನ್ನು ಅಳವಡಿಸ್ಕೊಳ್ಳಿ, ಆಮೇಲೆ ತಮ್ಮ ಅನುಭವಗಳನ್ನು ನನ್ನೊಂದಿಗೆ ಹಂಚಿಕೊಳ್ಳಿ. ನಾನು ಹೇಳಿದ್ದಕ್ಕೆ ಒಂದು ಸಾರ್ಥಕ್ಯ ಬರುತ್ತದೆ. ನಮಸ್ಕಾರ.